ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ನವೀನ್ ಮಾತಾಡ್ತಾ ಇರೋದು ಹಾಗೂ ನಮ್ಮ Karnataka A to Z farming YouTube ಚಾನಲ್ಗೆ ಸ್ವಾಗತ. ಆದರೆ ನಾನು ಈ ದಿನ ಬಂದುಬಿಟ್ಟು ಹೊಸದಾಗಿ ಬಂದಿರೋ ಅಂಥ ಮರಿಗಳಿಗೆ ಯಾವ ರೀತಿ ನಾವು ತಿಂಡಿ ಆಗಲಿ ಮತ್ತು ಹುಲ್ಲಾಗಲಿ, ಯಾವ ರೀತಿ ನಾವು ಲಿವರ್ ಟಾನಿಕು ಮತ್ತು ಕ್ಯಾಲ್ಶಿಯಂ ಸಿರಪ್ ಆಗಲಿ ಯಾವ್ಯಾವ ಪ್ರಮಾಣವಾಗಿ ಕೊಡ್ತೀವಿ, ತಿಂಡಿ ಯಾವ ಪ್ರಮಾಣವಾಗಿ ಕೊಡ್ತೀವಿ, ಲಿವರ್ ಟಾನಿಕು ಎಷ್ಟು ml ಕೊಡ್ತೀವಿ, ಮತ್ತು ಹುಲ್ಲು ಬಂದಂಥ ಮರಿಗಳಿಗೆ ಹುಲ್ಲು ಯಾವ್ಯಾವ ಪ್ರಮಾಣವಾಗಿ ಕೊಡ್ತೀವಿ. ಏನು ಅಂದರೆ ಮೊದಲಿಗೆ ಸರ್ ಬಂದುಬಿಟ್ಟು ಮೊದಲ 10 ದಿನ, 10ರಿಂದ 15 ದಿನ ನಾವು ಮರಿ ಯಾವ ರೀತಿ ನಾವು ಫುಡ್ಗೆ ಮತ್ತು ಹುಲ್ಲಿಗೆ ಸೆಟ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂದರೆ ಆ ಭಾಗದಲ್ಲಿರುತ್ತೆ ಮರಿ, ಇಲ್ಲಿಂದ 350 ಕಿಲೋಮೀಟ್ರ್ ಆಚೆಯಿಂದ ನಾವು ತಗೊಂಬಂದಿರ್ತೀವಿ ಕೊಪ್ಪಳ ಭಾಗದಿಂದ. ಆದರೆ ಅಲ್ಲಿನ ವಾತಾವರಣಕ್ಕೂ ಇಲ್ಲಿನ ವಾತಾವರಣಕ್ಕೂ ಸೆಟ್ ಆಗೋದಕ್ಕೆ ನಮ್ಮ ವಾತಾವರಣಕ್ಕೆ ಬಂದಮೇಲೆ 10ರಿಂದ 15 ದಿವಸ ಟೈಮ್ ತಗೋಬೇಕಾಗುತ್ತೆ. ಯಾಕೆ ಅಂದರೆ ಅಲ್ಲಿ ನೀರು ಮತ್ತು ಫುಡ್ಡು ಅದಕ್ಕೆ ಅಡ್ಜಸ್ಟ್ ಆಗಿರೋಂಥ ಮರಿ ಇಲ್ಲಿಗೆ ಬಂದಮೇಲೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು. ನಾವು ಇಲ್ಲಿಗೆ ಬಂದಾದಮೇಲೆ ಅದಕ್ಕೆ ಏಕ್ದಮ್ ಫೀಡು, ಹೆವಿ ಫೀಡ್ ಕೊಟ್ಬಿಡೋದು, ಹೆವಿ ತಿಂಡಿ ಕೊಟ್ಬಿಡೋದು, ಆ ಥರ ನಾವು ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಜಾಸ್ತಿ ಕಷ್ಟ ಆಗುತ್ತೆ. ಅದಕ್ಕೆ ಆದಂಥ ನಾವು ಇವಾಗ ಈ ಸ್ಟೇಜ್ ಮರಿ ತಂದಿದ್ದೀವಿ ಅಂದರೆ ಅದಕ್ಕೆ ಆದಂಥ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟಲ್ಲಿ ನಾವು ಕೊಟ್ಕೊಂಡು ಹೋಗ್ಬೇಕಾಗಿರುತ್ತೆ. ನಾವು ಈ ಸತತವಾಗಿ 5-6 ವರ್ಷದಿಂದ ಯಾವ ರೀತಿ ನಾವು ಇದಕ್ಕೆ ಫುಡ್ ಆಗಲಿ, ಇವಾಗ ಏನಿಲ್ಲ ಅಂದ್ರೂ ಈ ಮರಿ ನೋಡಿ ಸ್ನೇಹಿತರೆ, ಈಗ 200 ಗ್ರಾಮಿಂದ ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಳ್ಳಿ. 200 ಗ್ರಾಮಿಂದ ಸ್ಟಾರ್ಟ್ ಮಾಡಿದ್ರೆ ನಾವೇನಿಲ್ಲ ಅಂದರೂ ಒಂದು ತಿಂಗಳಷ್ಟೊತ್ತಿಗೆ, ಒಂದು ತಿಂಗಳು ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಮುಕ್ಕಾಲು ಕೆ ಜಿಗೆ ಹೋಗ್ಬಿಡ್ತೀವಿ. 3/4 kg ಮರಿ ತಿಂಡಿ ತಿನ್ನೋ ಥರ ಮಾಡಿಬಿಡ್ತೀವಿ. ಅದನ್ನು ಯಾವ ಥರ ತಿಂಡಿ ತಿನ್ನೋ ಥರ ಮಾಡ್ತೀವಿ, ಅದಕ್ಕೋಸ್ಕರ ಲಿವರ್ ಟಾನಿಕು ಮತ್ತು ಕ್ಯಾಲ್ಶಿಯಂ ಸಿರಪ್ಗಳು ಕೊಡ್ತೀವಿ ಒಳ್ಳೆ ವೆಯ್ಟ್ ಬರೋದಕ್ಕೋಸ್ಕರ. ಅದು ಯಾವ ರೀತಿ ಯಾವ್ಯಾವ ಪ್ರಮಾಣವಾಗಿ ಕೊಡಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಆ ಭಾಗದಿಂದ ಬಂದಂಥ ಮರಿಗಳು ಈ ಭಾಗಕ್ಕೆ ಅಡ್ಜಸ್ಟ್ ಆಗಬೇಕು ಅಂದರೆ ಮೇಯ್ನು ಏನು ಗೊತ್ತಾ, ಆ ಭಾಗದಿಂದ ತೊಗೊಂಬಂದ್ಬಿಡ್ತಾರೆ, ಹಾಕ್ಬಿಡು ಅರ್ಧ kg ಜೋಳ ತಿಂದ್ಬಿಡುತ್ತೆ, ಹಾಕ್ಬಿಡು ಹುಲ್ಲು ತಿಂದ್ಬಿಡುತ್ತೆ ಅಂತಂದರೆ ಏನಾಗುತ್ತೆ ಅಂದರೆ ಹೊಟ್ಟೆ ಊತ ಬರುತ್ತೆ, ಡೆತ್ ಆಗೋ ಚಾನ್ಸಸ್ ಇರುತ್ತೆ, ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ, ಇನ್ನೂ ಒಂದು ಡಿಸೀಸ್ ಆಗೋ ಬೇರೆ ಬೇರೆ ಡಿಸೀಸಸ್ ಸರ್, ಒಂದಲ್ಲ. ಆ ಥರ ಮಾಡಿಬಿಟ್ರೆ ಮರಿಗಳು ಈ ನೀರಿಗೆ ಸಮೇತ ಅಡ್ಜಸ್ಟ್ ಆಗಿರಲ್ಲ. ಆ ಭಾಗದಿಂದ ಬಂದ್ಬಿಟ್ಟು ಈ ಭಾಗಕ್ಕೆ ಅಡ್ಜಸ್ಟ್ ಆಗಬೇಕು ಅಂದರೆ ಜಾಸ್ತಿ ಕಷ್ಟ ಇದೆ. ಅದನ್ನು ಯಾವ ರೀತಿ ನಾವು ಸೆಟ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ಕಂಪ್ಲೀಟಾಗಿ ತಿಳಿಸ್ತೀನಿ. ನೋಡಿ ಸ್ನೇಹಿತರೆ, ಈಗ ಬೆಳಿಗ್ಗೆ 6:30 ಆಗಿದೆ. ಈಗ ಫಸ್ಟ್ ಬಂದುಬಿಟ್ಟು ನಾವು ಲಿವರ್ ಟಾನಿಕ್ ಕೊಡ್ತೀವಿ, ಅದಾದಮೇಲೆ ತಿಂಡಿ ಯಾವ ಪ್ರಮಾಣವಾಗಿ ಕೊಡ್ತೀವಿ, ತಿಂಡಿ ಆದಮೇಲೆ ಹುಲ್ಲು ಯಾವ್ಯಾವ ಟೈಮ್ಗೆ 10 ದಿನ ಸೆಟ್ ಮಾಡಬೇಕು ಅಂದರೆ ಮರಿಗಳು ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕಾಗುತ್ತೆ. ಮೊದಲ 10 ದಿನ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಾವು ಫಸ್ಟ್ಗೆ ಆ ಮರಿನ ಏನಾದರೂ ನಾವು ಕೆಡಿಸ್ಬಿಟ್ವಿ ಅಂದರೆ ಅದು ಮತ್ತೆ ಬ್ಯಾಚ್ ಸೆಟ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಆಗಿನ ಕಾರಣದಿಂದಾಗಿ ಫಸ್ಟ್ ಮರಿಗಳನ್ನ ನಾವು ಯಾವ ರೀತಿ ಸೆಟ್ ಮಾಡಬೇಕು ಅನ್ನೋದು ಭಾಳ ಭಾಳ ಇಂಪಾರ್ಟೆಂಟು. ಇದನ್ನು ನಾವು ತುಂಬ ಇದ್ರಾಗೆ ತಿಳ್ಕೊಬೇಕಾಗುತ್ತೆ.
ಆದ್ದರಿಂದ ಕರ್ನಾಟಕ ಜನ ಸುಮಾರು ಜನ ನನಗೆ ಕರ್ನಾಟಕದಿಂದ ಆಲ್ ಓವರ್ ಇದರಿಂದ ಫೋನ್ ಮಾಡ್ತಾ ಇರ್ತಾರೆ. ಬೇರೆ ಚಾನಲ್ಗಳಲ್ಲಿ ವೀಡಿಯೋಸ್ ಸುಮಾರು ಜನ ನೋಡಿದ್ದಾರೆ. ಸರ್, ನೀವು ಒಂದೇ ಸಲ ನೀವು 1 kg ತಿಂಡಿ ಕೊಡ್ತೀರಾ ಅಂತ ಎಲ್ಲ ಇದು ವಿಡಿಯೋದಲ್ಲೆಲ್ಲ ಹೇಳ್ತಾ ಇರ್ತೀರಾ ಅಂತ ಕೇಳ್ತಾರೆ. ಇಲ್ಲ ಸರ್, ನಾವು ಹಂತಂತವಾಗಿ ನಾವು ರೈಸ್ ಮಾಡ್ಕೊಂಡು ಹೋಗ್ತೀವಿ. 200 ಗ್ರಾಮಿಂದ 250 ಗ್ರಾಮಿಂದ ಹಿಂಗೆ ಹಂತಂತವಾಗಿ ನಾವು 1 kgಗೆ ತಗೊಂಡು ಹೋಗ್ತೀವಿ ತಿಂಡಿ ತಿನ್ನೋದು ಅಂತ ಹೇಳ್ತೀವಿ ನಾವು. ಆದರೂ ನಂಬಲ್ಲ ಜನ. ಆದ ಕಾರಣದಿಂದ ಇವತ್ತು ಲೈವ್ ಆಗಿ ನಮ್ಮ ಶೆಡ್ಡಲ್ಲಿ ಯಾವ್ಯಾವ ಪ್ರಮಾಣವಾಗಿ ನಾವು ತಿಂಡಿ ಕೊಡ್ತೀವಿ, ಹಂತಂತವಾಗಿ ಯಾವ ರೀತಿ ನಾವು ರೈಸ್ ಮಾಡ್ಕೊಂಡು ಹೋಗ್ತೀವಿ ವಾರ ವಾರ, ಅದನ್ನು ನಾನು ವಿವರಣೆವಾಗಿ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ, ಈಗ ಲಿವರ್ ಟಾನಿಕ್ ಕೊಡ್ತೀವಿ. ಆ ಲಿವರ್ ಟಾನಿಕಲ್ಲಿ ನಾವು ಕಾಂಬಿಸಾಲ್ ವಿ ಮತ್ತು ಕಾಂಬಿಸಾಲ್ ವಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ. 10 ಲೀಟ್ರು ಬ್ರೂಟಾನ್ಗೆ 2 ಲೀಟ್ರು ಕಾಂಬಿಸಾಲ್ ವಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ. ಯಾಕೆಂದರೆ ವೀಕ್ ಇರೋ ಅಂಥ ಮರಿಗಳು ತುಂಬ ಹೆಲ್ತಿಯಾಗಿ ಬರುತ್ತೆ. ಈ ಥರ ಒಂದು ಸ್ವಲ್ಪ ಅವ್ರ ತಾಯಿ ಹತ್ರ ಹಾಲು ಬಿಟ್ಟಿರುತ್ತೆ, ಆಗ ಆದ್ದರಿಂದ ಅದಕ್ಕೆ ಕಾಂಬಿಸಾಲ್ ವಿ ಮಿಕ್ಸ್ ಮಾಡ್ತೀವಿ. ತುಂಬ ಮರಿ ಹೆಲ್ತಿಯಾಗಿ ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಅದನ್ನು ನಾನು ಈಗ ಲಿವರ್ ಟಾನಿಕು ನೆಕ್ಸ್ಟು ಇದಕ್ಕೆ ಪ್ರತಿಯೊಂದು ಮರಿಗೂ 10-10 ml liver tonic ಕೊಡಬೇಕಾಗತ್ತೆ. ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ. ಅದು ಲೈವ್ ಆಗಿ ಸಮೇತ ನಿಮಗೆ ತೋರಿಸ್ತೀನಿ ಹೇಗೆ ಹಾಕಬೇಕು ಲಿವರ್ ಟಾನಿಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ಈಗ ಲಿವರ್ ಟಾನಿಕ್ ಹಾಕೋಣ. ನೋಡಿ ಸ್ನೇಹಿತರೆ, 10 ಲೀಟ್ರ್ ಬ್ರೂಟಾನ್ ತೊಗೊಂಬಂದಿದ್ದೀನಿ ಈ ಬ್ಯಾಚ್ಗೆ. 10 ಲೀಟ್ರ್ ಬ್ರೂಟಾನ್ ತೊಗೊಂಬಂದ್ಬಿಟ್ಟು ಈ ಕಾಂಬಿಸಾಲ್ ವಿ ಬರುತ್ತಲ್ಲ, ಕಾಂಬಿಸಾಲ್ ವಿ ತೊಗೊಂಬಂದಿದ್ದೀನಿ ನೋಡ್ರಿ. 10 ಲೀಟ್ರಿಗೆ 2 ಲೀಟ್ರ್ ಹಾಕಬೇಕಾಗುತ್ತೆ ಕಾಂಬಿಸಾಲ್ ವಿ ಮಿಕ್ಸ್ ಮಾಡ್ಕೊಂಡ್ರೆ ನಾವು. ಇದನ್ನ ನೋಡಿ, ಕಾಂಬಿಸಾಲ್ ವಿ ಮಿಕ್ಸ್ ಮಾಡ್ಕೊಳ್ತೀವಿ ನಾವು. ಇದು 500 ml 2 ತಂದಿದ್ದೀನಿ ನಾನು. ಆದರೆ ಮುಂಚೆನೇ 1 ಲೀಟ್ರ್ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ. ಈಗ ಇನ್ನು 1 ಲೀಟ್ರ್ ಇದಕ್ಕೆ ಹಾಕಬೇಕಾಗಿದೆ. ಬ್ರೂಟಾನ್ಗೆ ಕಾಂಬಿಸಾಲ್ ವಿ ಮಿಕ್ಸ್ ಮಾಡಿದ್ರೆ ವೀಕ್ ಇರೋ ಅಂಥ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದನ್ನ ಮಿಕ್ಸ್ ಮಾಡಿಬಿಟ್ಟು ಲಿವರ್ ಟಾನಿಕ್ಕು ಪ್ರತಿಯೊಂದು ಮರಿಗೂ 10 ml ಕೊಡಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಲಿವರ್ ಟಾನಿಕ್ ಹಾಕೋದು ಯಾವ ರೀತಿ ಅನ್ನೋದು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಆದರೆ ವಿಡಿಯೋ ಈ ಲಿವರ್ ಟಾನಿಕ್ ಹಾಕೋದಕ್ಕಿಂತ ಮುಂಚೆ ಯಾವ ಪ್ರಮಾಣವಾಗಿ ಕೊಡಬೇಕು, ವಾರದಲ್ಲಿ ಎಷ್ಟೆಷ್ಟು ದಿನ ಕೊಡಬೇಕು ಅನ್ನೋದನ್ನು ನಾನು ಸಂಪೂರ್ಣ ನಿಮ್ಗೆ ಮಾಹಿತಿ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಆ ಭಾಗದಿಂದ ಮರಿಗಳು ಬಂದಿರುತ್ತೆ. ಆ ಮರಿಗಳಿಗೆ ನಾವು ಫುಡ್ಗೆ ಮತ್ತು ನಮ್ಮ ಇದಕ್ಕೆ ಸೆಟ್ ಆಗಬೇಕು ಅಂದರೆ, ಫುಡ್ ಕರೆಕ್ಟಾಗಿ ಸೆಟ್ ಆಗಬೇಕು ಅಂದರೆ ಲಿವರ್ ಟಾನಿಕ್ಕು ಕಂಪಲ್ಸರಿ ಕೊಟ್ಟೇ ಕೊಡಬೇಕಾಗುತ್ತೆ. ಆ ಭಾಗದಲ್ಲಿ ತಿಂಡಿ ತಿಂದಿರಲ್ಲ ಆ ಮರಿಗಳು. ಇಲ್ಲಿಗೆ ಬಂದುಬಿಟ್ಟು ನಾವು ಹೊಸ್ದಾಗಿ ತಿಂಡಿಗಳು ಸ್ಟಾರ್ಟ್ ಮಾಡ್ತೀವಿ. ಆದ್ದರಿಂದ ಅದು ಕರೆಕ್ಟಾಗಿ ಸೆಟ್ ಆಗಬೇಕು ಅಂದರೆ ನಾವು ಲಿವರ್ ಟಾನಿಕ್ಕು ಕೊಟ್ಟೇ ಕೊಡಬೇಕಾಗುತ್ತೆ. ನಾವು ಮೊದಲನೇ 2 ವಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮರಿಗಳು ನೋಡ್ಕೊಳ್ಳೋದು. ಆದರೆ ಮೊದಲನೇ 2 ವಾರ ಬಂದುಬಿಟ್ಟು ವಾರದಲ್ಲಿ 3 ದಿವಸ ನಾವು ಲಿವರ್ ಟಾನಿಕ್ ಕೊಡ್ತೀವಿ, ದಿವಸ ಬಿಟ್ಟು ದಿವಸ. ಆದರೆ ನೆಕ್ಸ್ಟ್ ಇವತ್ತು ಲಿವರ್ ಟಾನಿಕ್ ಕೊಟ್ಟರೆ ಮತ್ತು ನೆಕ್ಸ್ಟ್ ಡೇ ಬಂದುಬಿಟ್ಟು ಕ್ಯಾಲ್ಶಿಯಂ ಸಿರಪ್ ಕೊಡ್ತೀವಿ. ಕ್ಯಾಲ್ಶಿಯಂ ಸಿರಪ್ ಏನಕ್ಕೋಸ್ಕರ ಕೊಡ್ತೀವಿ ಅಂದರೆ, ಅಲ್ಲಿ ತಾಯಿ ಹತ್ರ ಹಾಲು ಕುಡ್ದಿರುತ್ತೆ ಮರಿಗಳು. ತಾಯಿ ಹತ್ರ ಹಾಲು ಕುಡ್ದಿರೋ ಅಂಥ ಮರಿಗಳು ಯಾಕೆಂದರೆ ಒಂದು ಸ್ವಲ್ಪ ವೀಕ್ ಆಗುತ್ತೆ ಮರಿಗಳು. ವೀಕ್ ಆಗಿರೋ ಅಂಥ ಮರಿಗಳು ಅದಕ್ಕೆ ಕರೆಕ್ಟಾದಂಥ ಕ್ಯಾಲ್ಶಿಯಂ ಸಿರಪ್ ಕೊಟ್ಟರೆ ಯಾವುದೇ ರೀತಿಯಾದಂಥ ಮರಿಗಳು ವೀಕ್ ಆಗಲ್ಲ. ಯಾವ ರೀತಿ ಮರಿಗೆ ಫಿನಿಶಿಂಗ್ ಇರುತ್ತೆ ಸ್ಟಾರ್ಟಿಂಗ್ ಬಂದವಾಗ ಅದೇ ರೀತಿ ಗ್ರೋತ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕ್ಯಾಲ್ಶಿಯಂ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ವಲ್ಲ, ಅವ್ರ ತಾಯಿ ಹತ್ರ ಹಾಲು ಕುಡ್ದಷ್ಟೇ ಅದಕ್ಕೆ ತೃಪ್ತಿ ಆಗುತ್ತೆ ನಾವು ಕ್ಯಾಲ್ಶಿಯಂ ಸಿರಪ್ ಕೊಟ್ಟರೆ. ಆದ್ದರಿಂದ ವಾರದಲ್ಲಿ 3 ದಿನ ನಾವು ಮೊದಲನೇ ಫಸ್ಟ್ 15 ದಿನ 2 ವಾರಗಳು ಬಂದುಬಿಟ್ಟು ವಾರದಲ್ಲಿ 3 ದಿನ ಕೊಡಿ. 2 ದಿನ, 3 ದಿನ ಕ್ಯಾಲ್ಶಿಯಮ್ಮು, 3 ದಿನ ಲಿವರ್ ಟಾನಿಕು. ಮತ್ತು ಮೂರನೇ ವಾರ ಮತ್ತು ನಾಲ್ಕನೇ ವಾರ ಎರಡೇ ಟೈಮ್ ಕೊಟ್ಟರು ಸಾಕು. ನೀವು ಎರಡೇ ಟೈಮ್ ಕೊಟ್ಟರು ಅಡ್ಜಸ್ಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ನಾನು ಇವತ್ತು ಗನ್ ತೊಗೊಂಡಿದ್ದೀನಿ. ಇದು ನೋಡಿ, ಇದರಲ್ಲಿ ಸ್ಟಾಕ್ ಮಾಡ್ಕೋಬೋದು. 2ರಿಂದ 3 ಲೀಟ್ರು ಕೆಪಾಸಿಟಿ ಇದೆ. ಈ ಗನ್ನಲ್ಲಿ ನಾನು ಲಿವರ್ ಟಾನಿಕ್ ಹಾಕ್ತಾ ಇದ್ದೀನಿ. ಏನಕ್ಕೋಸ್ಕರ ಇದರಲ್ಲಿ ಹಾಕ್ತಾ ಇದ್ದೀನಿ ಅಂದರೆ, ಫಸ್ಟ್ ಬಂದುಬಿಟ್ಟು ನಾವು ಒಬ್ಬರು ಮೆಡಿಷನ್ ಹಿಡ್ಕೊಳ್ಳೋರು ಒಬ್ಬರು ಬೇಕಾಗಿತ್ತು ಲಿವರ್ ಟಾನಿಕ್ನ, ಒಬ್ಬರು ಸಿರಿಂಜಲ್ಲಿ ಎಳ್ಕೊಡೋದು, ಒಬ್ರು ಹಾಕೋದು, ಆ ಥರ ನೋಡ್ಕೋಬೇಕಾಗಿತ್ತು. ಆದರೆ ಈಗ ಆ ಥರ ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ. ನೋಡಿ, ಈ ಗನ್ ಇರೋದ್ರಿಂದ ನನಗೆ ಈಸಿ, ಒಬ್ಬನೇ ಇಷ್ಟು ಮರಿಗಳಿಗೂ ಒಬ್ಬನೇ ನಾನು ಲಿವರ್ ಟಾನಿಕ್ ಹಾಕ್ತೀನಿ, ಯಾರು ಸಹಾಯನೂ ನನಗೆ ಬೇಕಾಗಿಲ್ಲ. ಇದರಲ್ಲಿ ಸೆಟ್ ಮಾಡ್ಕೋಬೋದು ನಮಗೆ. ನೋಡಿ ಸ್ನೇಹಿತರೆ, ಈ ಥರ 10 ml, 20 ml, 30 ml ಇದೆ. ನಮ್ಗೆ ಎಷ್ಟು ml ಬೇಕೋ ಅಷ್ಟು ml set ಮಾಡ್ಕೋಬೋದು. ನಮ್ಮ ಮರಿ ಕೆಪಾಸಿಟಿ ಬಂದುಬಿಟ್ಟು 10 ml, 10 ml ನಾನು ಸೆಟ್ ಮಾಡಿದ್ದೀನಿ. ಈಗ ಪ್ರತಿ ಒಂದು ಮರಿಗೂ ನಾನು 10 ml liver tonic ಕೊಡ್ತೀನಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಕೊಡಬೇಕು ಅನ್ನೋದು ಪ್ರತಿ ಒಂದು ಮರಿಗೂ. ಇಲ್ಲಿ ನೋಡಿ, ತಡಿಕೆ ಅಡ್ಡ ಇಟ್ಟಿದ್ದೀನಿ, ತಡಿಕೆ ತೋರಿಸಿ ಮೇಡಮ್, ತಡಿಕೆ ಅಡ್ಡ ಇಟ್ಟಿದ್ದೀನಿ. ಪ್ರತಿ ಒಂದು ಮರಿಗೂ ಯಾವ ರೀತಿ ನಾನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನೋಡಿ ಸ್ನೇಹಿತರೆ, ಲಿವರ್ ಟಾನಿಕ್ಕು ಯಾವ ರೀತಿ ಕೊಡಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಈ ಥರ ಹಾಕ್ಬೇಕು ನೋಡಿ, ತುಂಬ ಈಸಿ ಇದರಲ್ಲಿ ಹಾಕೋದು. ಆದರೆ ನಾವು ಸಿರಿಂಜಲ್ಲಿ ಹಾಕ್ಬೇಕು ಅಂದರೆ ಒಂದು ಸ್ವಲ್ಪ ಕಷ್ಟ. ಇದರಲ್ಲಿ ಹಾಕ್ಬೇಕು ಅಂದರೆ ನೋಡಿ, ಜಸ್ಟು 2 ಸೆಕೆಂಡ್ಗೆ ಒಂದು ಮರಿಗೆ ಹಾಕ್ಬೋದು. 200 ಗ್ರಾಮು ಕರೆಕ್ಟಾಗಿ ನಾವು ತಿಂಡಿ ಕೊಡ್ತಾ ಬರ್ತೀವಿ ಒಂದೊಂದು ಮರಿಗೆ. ಆದರೆ ಯಾವ್ಯಾವ ತಿಂಡಿ ಯಾವ್ಯಾವ ಪ್ರಮಾಣವಾಗಿ ಕೊಡ್ತೀವಿ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ಎಲ್ಲ ನೀವು ನಾನು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಜೋಳ ಇದರಲ್ಲಿ ಒಂದರಲ್ಲಿ ತೆಗೆದಿಟ್ಕೊಂಡಿದ್ದೀನಿ, ಚೀಲ ತರೋಕ್ಕಾಗಿಲ್ಲ ಹೊರಗಡೆ. ಇನ್ನು ಇದೆಲ್ಲ ಫೀಡ್ ಚೀಲಗಳೆಲ್ಲ ಹೊರಗಡೆನೇ ಇಟ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಯಾವ್ಯಾವ ತಿಂಡಿ ಇವಾಗ ಒಂದು ಮರಿಗೆ 200 ಗ್ರಾಮ್ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಯಾವ್ಯಾವ ಪ್ರಮಾಣವಾಗಿ ನಾನು ಕೊಡ್ತೀನಿ ತಿಂಡಿನ ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ. 200 ಗ್ರಾಮ್ ತಿಂಡಿ ಕೊಟ್ಟರೆ ನೋಡಿ ಸ್ನೇಹಿತರೆ, ಈ ಫೀಡ್ ಬಂದ್ಬಿಟ್ಟು ನಾನು 40% ಈ ಫೀಡ್ ಕೊಡ್ತೀನಿ, 40% ಜೋಳ ಕೊಡ್ತೀನಿ, ಇನ್ನು 20% ನಾನು ಕಡಲೆ ಹಿಂಡಿ ಕೊಡ್ತೀನಿ ಸ್ನೇಹಿತರೆ. ಅದನ್ನು ಯಾವ ರೀತಿ ನಾನು ಸ್ಕೇಲಲ್ಲಿ ತೂಕ ಮಾಡಿಕೊಡ್ತೀನಿ ಅನ್ನೋದನ್ನು ನೋಡಿ. ಈಗ ಟೋಟಲ್ಲು ನೋಡಿ ಸ್ನೇಹಿತರೆ, ನೋಡಿ 4.5 kg ಇದೆ ನೋಡಿ. 4.5 kg ಜೋಳ ಹಾಕಿದ್ದೀನಿ, ಮತ್ತು 4.5 kg feed ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 4.5 4.5 9 kg ಆಗಿದೆ. ಈಗ ಇನ್ನು 20 ಭಾಗ 100ರಲ್ಲಿ ಬಂದ್ಬಿಟ್ಟು 200 200 ಗ್ರಾಮ್ ಥರ ನಾವು ಕರೆಕ್ಟಾಗಿ ಲೆಕ್ಕ ಹಾಕ್ಕೊಟ್ಟಿರುವ ಥರ ಬರುತ್ತೆ ನೋಡಿ ಸ್ನೇಹಿತರೆ. ಈಗ ಬಂದ್ಬಿಟ್ಟು ಕಡಲೆ ಹಿಂಡಿ ಬಂದ್ಬಿಟ್ಟು ನಾನು 20% ಕಡಲೆ ಹಿಂಡಿ, ಅಲ್ಲಿಗೆ 40% ಜೋಳ, 40% ತಿಂಡಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟಿದ್ದೀನಿ. ಈಗ ಅದಕ್ಕೆ ಮಿನರಲ್ ಮಿಕ್ಸರು ಮಿಕ್ಸ್ ಮಾಡ್ತೀನಿ. ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ, ಬೇಗ ರಿಸಲ್ಟ್ ಬರುತ್ತೆ ನಮಗೆ. ಅರ್ಧ kg ಹಾಕ್ತೀನಿ ನೋಡಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಅರ್ಧ kg ನಾನು ಮಿನರಲ್ ಮಿಕ್ಸರ್ ಹಾಕ್ಸಿದ್ದೀನಿ. ಮಿನರಲ್ ಮಿಕ್ಸರ್ ಅರ್ಧ kg ಹಾಕಿದ್ದೀನಿ. ಟೋಟಲ್ ಈ ಥರ ಇದೆ. ಎಲ್ಲ ಕ್ಲೀನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮರಿಗಳಿಗೆ ಈಗ ತಿಂಡಿ ಕೊಡ್ತೀವಿ ನೋಡಿ. ನೋಡಿ ಸ್ನೇಹಿತರೆ, ತಿಂಡಿ ಯಾವ ರೀತಿ ನಾವು ಕೊಡ್ತೀವಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡಿ ಸ್ನೇಹಿತರೆ. ಈಗ ತಿಂಡಿ ಕೊಟ್ಟಿದ್ದೀವಿ ನೋಡಿ.
ನೋಡಿ, ತಿಂಡಿ ಕೊಟ್ಟಿದ್ದೀವಿ, ತಿಂತಾ ಇದ್ದಾವೆ ನೋಡಿ ಸ್ನೇಹಿತರೆ. ಒಂದು ಮರಿಗೆ 200 ಗ್ರಾಮ್ ಥರ ಲೆಕ್ಕ ಮಾಡಿ ಕೊಟ್ಟಿರೋದು. ಪ್ರತಿ ಒಂದು ಮರಿನೂ ತಿಂತಾ ಇದೆ ನೋಡಿ. ಆದರೆ ಈ ಮರಿಗೆ ಇನ್ನೂ ಕೊಟ್ಟಿಲ್ಲ. ಆದರೆ ಯಾವ ರೀತಿ ಆತರಿಸ್ತಾ ಇದೆ ನೋಡಿ ಮರಿಗೆ, ತಿಂಡಿಗೋಸ್ಕರ ಆತರಿಸ್ತಾ ಇದೆ. ಯಾವಾಗ ತಿಂಡಿ ಹಾಕ್ತಾರೋ ನಮಗೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾವೆ ಮರಿಗಳು. ಆ ಕಡೆ ಈ ಕಡೆ ನೋಡಿ ಯಾವ ರೀತಿ ಓಡಾಡ್ತಾ ಇದ್ದಾವೆ ಮರಿಗಳು ಅಂತ ನೋಡಿ. ನೋಡಿ ಸ್ನೇಹಿತರೆ, ಒಂದು ಮರಿನೂ ಸೈಡಾಗಿ ನಿಂತಿಲ್ಲ ನೋಡಿ. ಒಂದು ಮರಿಗೂ ಸೈಡಾಗಿ ನಿಂತಿಲ್ಲ, ಪ್ರತಿ ಒಂದು ಮರಿನೂ ತಿಂಡಿ ತಿಂತಾ ಇದೆ ನೋಡಿ. ಒಂದು ಮರಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮಗೆ ಗೊತ್ತಾಗೋಗುತ್ತೆ ತಿಂಡಿ ಯಾಕೆ ತಿಂಡಿ ತಿಂತಾ ಇಲ್ಲ ಅನ್ನೋದನ್ನು. ಇಲ್ಲಿ ತಿಂಡಿ ಹಾಕಿದ್ಮೇಲೆ ಇಲ್ಲಿ 5ರಿಂದ 10 ನಿಮಿಷ ನಾವು ಇಲ್ಲಿ ನಿಂತ್ಕೊಂಡು ಮರಿ ಅಬ್ಸರ್ವ್ ಮಾಡ್ತೀವಿ. ಯಾವ ಮರಿ ತಿಂಡಿ ತಿಂತಾ ಇದೆ, ಯಾವ ಮರಿ ತಿಂಡಿ ತಿಂತಾ ಇಲ್ಲ ಅನ್ನೋದನ್ನು ಇಲ್ಲಿ ಕ್ಲೀನಾಗಿ ಅಬ್ಸರ್ವ್ ಮಾಡ್ತೀವಿ. ಆದರೆ ಎಲ್ಲ ಮರಿಗಳು ಕ್ಲೀನಾಗಿ ತಿಂಡಿ ತಿಂತಾ ಇದ್ದಾವೆ ಸ್ನೇಹಿತರೆ. ನೋಡಿ, ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಮರಿಗಳು ತಿಂತಾ ಇದ್ದಾವೆ ತಿಂಡಿನ. ನೋಡಿ, ಬೆಳಿಗ್ಗೆ ನಾವು 7 ಗಂಟೆಗೆ ಲಿವರ್ ಟಾನಿಕ್ ಹಾಕಿದ್ವಿ. ಈಗ ನೋಡಿ ಸ್ನೇಹಿತರೆ, 7:30 ಆಗಿದೆ ಟೈಮು. 7:30ಗೆ ನಾನು ತಿಂಡಿ ಕೊಟ್ಟಿದ್ದೀನಿ. ತಿಂಡಿ ಎಲ್ಲ ಮರಿಗಳು ತಿಂತಾ ಇದ್ದಾವೆ. ಆದರೆ ನೆಕ್ಸ್ಟು 10ರಿಂದ 11 ಗಂಟೆ ಆ ಟೈಮಲ್ಲಿ ನಾನು ಇವಕ್ಕೆ ಹುಲ್ಲು ಕೊಡ್ತೀನಿ. ಈಗ 10ರಿಂದ 11 ಗಂಟೆಗೆ ನಾನು ಹುಲ್ಲು ಕೊಟ್ಟರೆ ಮತ್ತೆ ಸಂಜೆ ನಾನು 7 ಗಂಟೆವರೆಗೂ ಇವಕ್ಕೆ ಯಾವುದೇ ರೀತಿಯಾದಂಥ ಹುಲ್ಲು ಮತ್ತು ಮೇವು ಯಾವುದೂ ಕೊಡಲ್ಲ ತಿಂಡಿ. ಆದರೆ ಮೊದಲು 10 ದಿನ ಏನು ಮಾಡಬೇಕು ಅಂದರೆ ಒನ್ ಟೈಮ್ ಮಾತ್ರ ನಾವು ತಿಂಡಿ ಕೊಡಬೇಕು. 2 ಟೈಮ್ ತಿಂಡಿ ಕೊಟ್ಟರೆ ಲೂಸ್ ಮೋಷನ್ ಆಗೋಂಥ ಚಾನ್ಸಸ್ ಇರುತ್ತೆ. ಇವಾಗ 200 ಗ್ರಾಮ್ ಕೊಡ್ತಾ ಇದ್ದೀವಿ ಅಷ್ಟೇ ಒಂದು ಮರಿಗೆ. ಒಂದು ಮರಿಗೆ 200 ಗ್ರಾಮ್ ಕೊಟ್ಟರೆ ಸಾಕು ಅದಕ್ಕೆ. ಈಗ ಬೆಳಿಗ್ಗೆ ತಿಂಡಿ ತಿಂದಿರುತ್ತೆ, ಮತ್ತು 10 ಗಂಟೆಗೆ ಅದು ಎಷ್ಟು ಬೇಕು ಅದಕ್ಕೆ ಹುಲ್ಲು. ಮತ್ತು ಮಧ್ಯಾಹ್ನ ನಾವು ಹುಲ್ಲು ಕೊಡಲ್ವಲ್ಲ, ಆದ್ದರಿಂದ ನಾವು ಬೆಳಿಗ್ಗೆನೇ ಎಷ್ಟು ಅದು ಹುಲ್ಲು ತಿನ್ನುತ್ತೆ ಅಷ್ಟು ಹುಲ್ಲೂ ನಾವು ಬೆಳಿಗ್ಗೆ 11 ಗಂಟೆಗೆ ನಾವು ಹುಲ್ಲು ಕೊಟ್ಬಿಡ್ತೀವಿ. ಮತ್ತು ಇನ್ನು ರಾತ್ರಿ 7 ಗಂಟೆವರೆಗೂ ಯಾವುದೇ ರೀತಿಯಾದಂಥ ನಾವು ಹುಲ್ಲು ಕೊಡೋದಕ್ಕೆ ಹೋಗಲ್ಲ. ಬೆಳಿಗ್ಗೆ ಹುಲ್ಲು ಕೊಟ್ಟರೆ, ಈಗ ರಾಗಿ ಹುಲ್ಲು ಕೊಟ್ಟರೆ ಮತ್ತು ಸಂಜೆಗೆ ನಮ್ಮ ಹತ್ರ ಕಡಲೆ ಬಳ್ಳಿ ಇದೆ, ಶೇಂಗಾ ಬಳ್ಳಿ, ಅದನ್ನು ನಾವು ಸಂಜೆ 7 ಗಂಟೆಗೆ ಕೊಡ್ತೀವಿ. ಮೊದಲು 10 ದಿನ ಮಾತ್ರ ಇದು ಈ ಯಾವ ರೀತಿ ನಾವು ಸಾಕಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಟ್ಟಿರೋದು. ಅದಾದಮೇಲೆ ತಿಂಡಿ ನಾವು 2 ಟೈಮ್ ಮಾಡ್ತೀವಿ, ಹುಲ್ಲು 2 ಟೈಮ್ ಮಾಮೂಲಿ ಕಂಪಲ್ಸರಿ ಕೊಡ್ತೀವಿ. ಈಗ ನೋಡಿ ಸ್ನೇಹಿತರೆ, ತಿಂಡಿ ಬೆಳಿಗ್ಗೆ ಕೊಟ್ಟಿರೋದು ಇದು 7:30 ಈಗ ಟೈಮು.
ತಿಂಡಿ ಎಲ್ಲ ಮರಿನೂ ತಿಂತಾ ಇದೆ ನೋಡಿ. ಯಾವುದೇ ಮರಿ ನೋಡಿ ಸೈಡ್ಗೆ ಹೋಗಿ ನಿಲ್ಲೋದಾಗಲಿ, ಯಾವತ್ತೇ ಆಗಲಿ ಮರಿಗೆ ಜಾಸ್ತಿ ಹೆವಿ ಫುಡ್ಡು ಬಂದಂಥ ಮರಿಗಳಿಗೆ ಹೆವಿ ತಿಂಡಿ ಕೊಡಬಾರ್ದು. ಜಾಸ್ತಿ ತಿಂಡಿ ಕೊಟ್ಬಿಟ್ರೆ ಮಂದ ಆಗೋದು, ಲೂಸ್ ಮೋಷನ್ ಆಗೋದು, ಹೊಟ್ಟೆ ಊತ ಬರೋದು, ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಆ ಕಾರಣದಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡಬೇಕಾಗುತ್ತೆ. ನಾವು ಹುಲ್ಲು ಜಾಸ್ತಿ ಕೊಟ್ಟರು ನಡೆಯುತ್ತೆ, ಆದರೆ ತಿಂಡಿ ನಾವು ಯಾವ ಪ್ರಮಾಣವಾಗಿ ಕೊಡಬೇಕೋ ಅದೇ ಪ್ರಮಾಣವಾಗಿ ನಾವು ತಿಂಡಿ ಕೊಡಬೇಕಾಗುತ್ತೆ ಮರಿಗಳಿಗೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ಆಲ್ಮೋಸ್ಟು ನಾನು ಪ್ರತಿಯೊಂದು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಯಾವ ರೀತಿ ನಾವು ಲಿವರ್ ಟಾನಿಕ್ ಕೊಡಬೇಕು, ತಿಂಡಿ ಯಾವ್ಯಾವ ಪ್ರಮಾಣವಾಗಿ ಕೊಡಬೇಕು, ಪ್ರತಿಯೊಂದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಹಾಗೆ ಈ ಮುಂದಿನ ದಿನಗಳಲ್ಲಿ ಇನ್ನೂ ನಾನು ಹೆಚ್ಚೆಚ್ಚು ಒಳ್ಳೊಳ್ಳೆ ಸುದ್ದಿಗಳನ್ನ ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಏನು 200 ಗ್ರಾಮ್ ತಿಂತಾ ಇದೆ, ಇದನ್ನು ಹಂತ ಹಂತವಾಗಿ ವಾರ ವಾರ ನಾವು ರೈಸ್ ಮಾಡ್ತಾ ಹೋಗ್ತೀವಿ. ಈಗ 10 ದಿನ ಇದು ನಮ್ಮದು ಟೈಮ್ ಟೇಬಲ್ ಒಂಥರ ಇರುತ್ತೆ. ಮರಿಗಳು ಕರೆಕ್ಟಾಗಿ 10 ದಿನ ನಾವು ಲಿವರ್ ಟಾನಿಕು, ಕ್ಯಾಲ್ಶಿಯಂ ಸಿರಪ್ಪು ಇದೆಲ್ಲ ಸೆಟ್ ಆಗಿದ್ದಾದಮೇಲೆ ಮತ್ತೆ 2 ಟೈಮ್ಸ್ ನಾವು ತಿಂಡಿ ಯಾವ ರೀತಿ ನಾವು ಸ್ಟಾರ್ಟ್ ಮಾಡ್ತೀವಿ. ಬೆಳಿಗ್ಗೆ 7 ಗಂಟೆಗೆ ಒಂದ್ಸಲಿ ಕೊಡ್ತೀವಿ ತಿಂಡಿ, ಮತ್ತು ಸಂಜೆ 4 ಗಂಟೆಗೆ ಒಂದ್ಸಲಿ ತಿಂಡಿ ಕೊಡ್ತೀವಿ. ಮತ್ತು ಹುಲ್ಲು ಕೊಡೋ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಿಗ್ಗೆ 11 ಗಂಟೆಗೆ ಒಂದ್ಸಲಿ ಹುಲ್ಲು ಕೊಟ್ಟರೆ, ಮತ್ತು ಸಂಜೆ 7 ಗಂಟೆಗೆ ಒಂದ್ಸಲಿ ಹುಲ್ಲು ಕೊಡ್ತೀವಿ. ಆ ರೀತಿ 10 ದಿನ ಆದಮೇಲೆ ಚೇಂಜ್ ಮಾಡ್ತೀವಿ ನಾವು. ಇವಾಗೇನು ಈ ರೀತಿ ಕೊಡ್ತಾಯಿದ್ದೀವಿ ಅದನ್ನೇ ನಾವು ಚೇಂಜ್ ಮಾಡ್ತೀವಿ. ಅದನ್ನು ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.